ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome back to our new vlog. ಇವತ್ತಿನ ವಿಡಿಯೋ ಬಂದು ನಾವಿವತ್ತು ಎಕ್ಸಿಬಿಷನ್ಗೆ ಹೋಗಿದ್ದೀವಿ ನೋಡಿ. ಎಕ್ಸಿಬಿಷನ್ ನಿಮಗೂ ತೋರಿಸ್ತೀನಿ ಯಾವ್ಯಾವ ರೀತಿ ಇದೆ, ಏನೇನಿದೆ ಅಂತೇಳಿ. ಬನ್ನಿ ಎಕ್ಸಿಬಿಷನಿಗೆ ಕರ್ಕೊಂಡು ಹೋಗ್ತೀನಿ ನೋಡಿ ಯಾವ ರೀತಿ ಇದೆ ಅಂತ ನೀವು ಎಂಜಾಯ್ ಮಾಡಿ. ಬನ್ನಿ ಇವಾಗ ಫಸ್ಟಿಂದ ತೋರಿಸ್ತೀನಿ.
ಎಂಟ್ರಿ ಎಂಟ್ರಿ ಗುಹೆ ಗುಹೆ.
ನೋಡಿ ಇವಾಗ ಎಂಟ್ರಿ ಆದ್ವಿ ನಾವು ಒಳಗಡೆಗೆ. ಒಂದು ಗುಹೆ ಒಳಗೆ ಬಂದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಟಿಕೆಟ್ ತಗೊಂಡು ಹೊರಗಡೆ ಒಳಗೆ ಎಂಟ್ರಿ ಆದ್ವಿ. ಟಿಕೆಟ್ ಬಂದು ಪರ್ ಹೆಡ್ ಏಯ್ಟಿ ರುಪೀಸ್ ಇರುತ್ತೆ, ಎಂಬತ್ತು ರೂಪಾಯಿ ಒಬ್ಬರಿಗೆ. ಪರವಾಗಿಲ್ಲ, ಎಂಬತ್ತು ರೂಪಾಯಿ ಕೊಟ್ಟರು ಏನು ಲಾಸ್ ಇಲ್ಲ ಅನ್ನಿಸ್ತು ಒಳಗೆ ಬಂದು ನೋಡಿದರೆ. ತುಂಬ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದನ್ನೆಲ್ಲ ರೆಡಿ ಮಾಡೋಕೆ ಅವ್ರು ತುಂಬ ದಿನ ತಗೊಂಡು ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನೋಡಿ ಇದೆಲ್ಲ ಹಾಕಿ ಆ ಲೈಟಿಂಗ್ಸು ಇದು ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ. ಯಾವುದೋ ಒಂದು ಬೇರೆ ಲೋಕಕ್ಕೆ ಬಂದ್ವೇನೋ ನಾವು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಒಂದು ಫಿಲಮ್ ಅವತಾರನ ಫಿಲಮ್ ಟಾಪಿಕ್ ಇಟ್ಕೊಂಡು ಮಾಡಿದ್ದಾರೆ ಇದನ್ನು. ಹಿಂದೆ ಎಲ್ಲ ಫಿಲಮ್ದು ಸ್ಟಿಕ್ಕರ್ಸ್ ಅಂಟಿಸಿದ್ದಾರೆ, ಮುಂದೆ ಅದೇ ಥರ ಗೊಂಬೆಗಳು ಮಾಡಿ ನಿಲ್ಲಿಸಿ ರೆಡಿ ಮಾಡಿದ್ದಾರೆ ನೋಡಿ. ಇವೆಲ್ಲ ಫಿಲಮ್ ಹೀರೋದು ಗೊಂಬೆಗಳಂತೆ ಇವು. ನನ್ನ ಮಗ ಹೇಳಿದ್ದು ನನಗೂ ಗೊತ್ತಿರಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ ಇನ್ನೂ ಒಳಗೆ ಹೋಗೋಣ, ಯಾವ್ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ತ್ರೀ ಇಯರ್ಸ್ ಮೇಲ್ಪಟ್ಟು ಎಲ್ಲ ಮಕ್ಕಳಿಗೂ ಟಿಕೆಟ್ ಇರುತ್ತೆ. ಟಿಕೆಟ್ ತೊಗೊಂಡು ಒಳಗೆ ಹೋದರೆ ಇದೆಲ್ಲ ಇರುತ್ತೆ. ನೋಡೋಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಪೀಣ್ಯ ಸೆಕೆಂಡ್ ಸ್ಟೇಜ್ ನಿಯರ್ ಇರೋರು ಬಂದು ಒಂದು ಸಲ ನೋಡಿ, ನಿಮಗೂ ಚೆನ್ನಾಗಿದೆ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಂಬತ್ತು ರೂಪಾಯಿ ಕೊಟ್ಟರು ಏನು ಲಾಸ್ ಇಲ್ಲ ಅಂತ ನನಗೆ ಅನ್ನಿಸ್ತು. ನೀವು ಫ್ರೀ ಮಾಡಿಕೊಂಡು ಮಕ್ಕಳನ್ನ ಎಲ್ಲ ಕರ್ಕೊಂಡು ಬಂದು ತೋರಿಸಿ. ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮಕ್ಳಿಗೆ ಒಂದು ಮೆಮೊರಿ ಅನ್ಸ್ ಮೆಮೊರಿ ಆಗುತ್ತೆ. ಬಂದು ನೋಡಿ, ತುಂಬ ಅಂದರೆ ತುಂಬಾ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ನೋಡಿ ಆ ಗೊಂಬೆ ಎಲ್ಲ ಯಾವ್ಯಾವ ರೀತಿ ಮಾಡಿದ್ದಾರೆ ಅಂತೇಳಿ. ಇನ್ನು ಮುಂದೆ ಒಳಗಡೆ ಹೋಗೋಣ ಬನ್ನಿ, ಯಾವ್ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ.
सब लोग पहुंचा दोगे ना तो ना पहुंचे हम लिए अबै।
ಅಮ್ಮ ನೋಡಮ್ಮ ಶಾರ್ಟ್ಸು.
ಒಳಗೆ ಬಂದರೆ ನೋಡಿ ಇಲ್ಲಿ ಪಿಕ್ಕಲ್ಲು ಮತ್ತು ಇಲ್ಲಿ ಬಟ್ಟೆಗಳು, ತರಾವರಿ ಬಟ್ಟೆಗಳು, ಮತ್ತು ನೋಡಿ ಇಲ್ಲಿ ಇದೇನಪ್ಪ ಹಪ್ಪಳ, ಸಂಡಿಗೆ, ಬೋಟಿ, ಮತ್ತು ಬಟ್ಟೆ, ಮತ್ತು ಆಟ ಆಡೋದು, ಮತ್ತು ಎಲ್ಲ ರಿಬ್ಬನ್ನು, ಹೇರ್ ಪಿನ್ನು, ಕ್ಲಿಪ್ಪು ಎಲ್ಲ, ಮತ್ತು ಇಲ್ಲಿ ಬಳೆ ಎಲ್ಲ ಫ್ಯಾನ್ಸಿ ಐಟಮಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ಇಲ್ಲಿ ತಿನ್ನೋ ಚಾಕ್ಲೇಟ್ಸ್, ತರಾವರಿ ಚಾಕ್ಲೇಟ್ಸಿಂದ ಹಿಡಿದು ಪ್ರತಿಯೊಂದು ಇದೆ ಸ್ನೇಹಿತರೆ.
ಕೇಳಿತ್ತು.
ಇವೆಲ್ಲ ಏನ್ ಬೇಡ ಬಿಡು, ಕತ್ಲೆಲಿರೋ ಬೆಳಕಲ್ಲಿರೋ ಮಾಡು.
ಅಲ್ಲಿ ಒಳಗಿದ್ವಲ್ಲ, ಸೆಕೆ ಆಯ್ತಿತ್ತು. ಈಗ ಇಲ್ಲಿ ಬಂದು ಎರಡು ತಣ್ಣು ಮಾಡ್ಕೊಂಡು.
ಅದನ್ನೆಲ್ಲ ನೋಡ್ಕೊಂಡು ಇವಾಗ ಇಲ್ಲಿ ಪಕ್ಕಕ್ಕೆ ಬಂದ್ವಿ. ಅಲ್ಲಿ ಗೇಮ್ಸು ಹಿಂಗೆ ಬಾಲು ಇದು ಎಲ್ಲ ಗೇಮ್ಸ್ ಇತ್ತು, ಅದನ್ನೆಲ್ಲ ನೋಡ್ಕೊಂಬಂದ್ವಿ. ಇಲ್ಲಿ ತರಾವರಿ ಗೇಮ್ಸ್ಗಳಿದ್ದಾವೆ ನೋಡಿ ಸ್ನೇಹಿತರೆ. ಇಲ್ಲೂ ಎಲ್ಲ ಏಯ್ಟಿ ರುಪೀಸು, ಒಬ್ಬರಿಗೆ ಒಂದು ಆಟಕ್ಕೆ ಎಂಬತ್ತು ರೂಪಾಯಿ. ಯಾರು ಯಾವ ಆಟ ಬೇಕಿದ್ರೂ ಆಟ ಆಡ್ಬೋದು. ಚಿಕ್ಕ ಮಕ್ಕಳದ್ದು ದೊಡ್ಡವ್ರದ್ದು ಎಲ್ಲ ಇದೆ. ಮತ್ತು ತಿನ್ನೋ ತಿಂಡಿಗಳು ಸಹ ಇದ್ದಾವೆ. ಪಾನಿಪುರಿ, ಐಸ್ ಕ್ರೀಮ್, ಆಲೂಗೆಡ್ಡೆಲಿ ಮಾಡ್ತಾರಲ್ಲ ಅದು ಎಲ್ಲ ತಿಂಡಿ ಆಟ ಎಲ್ಲ ಇದೆ ಸ್ನೇಹಿತರೆ. ಇಲ್ಲೂ ಎಲ್ಲರೂ ಆಟ ಆಡ್ಬೋದು. ಎಲ್ಲ ನೋಡ್ಕೊಂಡು ಆಟಗಳು ಯಾರು ಯಾವುದಾದ್ರೂ ಆಡ್ಬೋದು. ಎಲ್ಲ ಚೆನ್ನಾಗಿದ್ದಾವೆ ಒಳ್ಳೆ. ನೋಡಿ ಬಂದು ಆಟ ಆಡಿ ನೀವು. ಇದು ಇದೇನೋ ಬ್ರೇಕ್ ಡ್ಯಾನ್ಸ್ ಅಂತಾರಲ್ಲ ಅದು. ನನ್ನ ಮಗ ಆಟ ಆಡೋಕೆ ಹೋಗಿದ್ದಾನೆ. ಇದನ್ನು ನೋಡಿ ಅಲ್ಲಿ ಕೂತಿದ್ದಾರೆ ಸಾಹೇಬರು. ಅವರಿಗೆ ಎಲ್ಲ ತುಂಬ ಆಟಗಳೆಲ್ಲ ಇಷ್ಟ ಅಲ್ವಾ, ಆಟ ಆಡೋಕೆ ಹೋಗಿದ್ದಾರೆ. ನಾವು ಆಡಲಿಲ್ಲ, ಅವ್ರಿಗೆ ಬ್ರೇಕ್ ಡ್ಯಾನ್ಸ್ ಇಷ್ಟ, ಸೊ ಆಟ ಆಡೋಕೆ ಹೋಗಿದ್ದಾರೆ ಅವರು. ನಾವು ನೆಕ್ಸ್ಟ್ ಆಟ ಆಡ್ತೀವಿ, ಅವರು ಈ ಆಟ ಆಡ್ಕೊಂಡು ಬರಲಿ, ನಾವು ನೆಕ್ಸ್ಟ್ ಆಟ ಆಡೋಣ ಅಂತ ಹೇಳಿ ನಿಂತಿದ್ದೀವಿ. ನನ್ನ ಮಗ ಆಟ ಆಡೋಕೆ ಹೋಗಿದ್ನಲ್ಲ, ಸೊ ನಾವು ಆಟ ಆಡೋಕೆ ಹೋಗಲ್ಲ, ಆ ಆಟ ಆಡಲ್ಲ. ನಾವು ಆ ಆಟ ಆಡೋಕೆ ಹೋದರೆ ಅಲ್ಲೇ ವಾಮಿಟ್ ಮಾಡ್ಕೊಬಿಡ್ತೀವಿ. ಅದಕ್ಕೆ ನಾನು ನನ್ನ ಮಗಳು ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದೋ, ಬರಲಿ ಅವನು ಅಂತ ಹೇಳಿ. ಆಟ ಮುಗಿಸ್ಕೊಂಡು ಬಂದಮೇಲೆ ನಾವು ನೆಕ್ಸ್ಟ್ ಆಟಕ್ಕೆ ಹೋಗೋಣ ಅಂತ ಹೇಳಿ ಅವ್ರು ನೋಡಿ ಫುಲ್ಲು ಜೋಶಲ್ಲಿ ಬ್ರೇಕ್ ಡ್ಯಾನ್ಸ್ ಆಡ್ತಿದ್ದಾರೆ. ಬ್ರೇಕ್ ಡ್ಯಾನ್ಸ್ ಅದು ಬ್ರೇಕ್ ಡ್ಯಾನ್ಸ್ ನಮ್ಗೆ ಇಲ್ಲಿ ನಿಂತ್ಕೊಂಡು ನೋಡಿದರೆ ಅವು ಒಂದಕ್ಕೊಂದು ಬಂದು ಹಿಂಗೆ ಗುದ್ದೋದು ನೋಡ್ರೆ ಗುದ್ದೇ ಬಿಡ್ತವೇನೋ ಬಿದ್ದೇ ಬಿಡ್ತೀವೇನೋ ಅನ್ನೋ ಅಷ್ಟು ಭಯ ಆಯ್ತತೆ. ಅವನಿಗೆ ಆಡೋಕೆ ಹೋಗಿದ್ದಾನೆ, ಅವ್ನಿಗೆ ಯಾವ ಭಯನೂ ಇಲ್ಲ. ಅದು ಏನು ಧೈರ್ಯದಲ್ಲಿ ಕುತ್ಕೊಂಡು ಆಟ ಆಡ್ತಿದ್ದಾನೆ. ನಮಗೆ ಇಲ್ಲೇ ಭಯ ಹೊಡಿತೈತೆ ಅದು ನೋಡಿದರೆ, ಗುದ್ದೇ ಬಿಡ್ತೇನೋ ಅನ್ನೋ ರೇಂಜಿಗೆ ಆಡುತ್ತದು. ಅದಕ್ಕೆ ಬ್ರೇಕ್ ಡ್ಯಾನ್ಸ್ ಅಂತ ಹೆಸ್ರಿಟ್ಟವರೋ ಏನೋ ಗೊತ್ತಿಲ್ಲ ಅದಕ್ಕೆ. ಆಟ ನೋಡೋಕೆ ಮಾತ್ರ ಸಖತ್ತಾಗೈತೆ. ನೀವು ಯಾರ್ಯಾರು ಇವು ಆಟ ಆಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನಾವು ಇವಾಗ ನೆಕ್ಸ್ಟ್ ಆಟಕ್ಕೆ ಹೋಗ್ತಾ ಇದ್ದೀವಿ, ನಾನು ನನ್ನ ಮಗಳು.
ಬನ್ನಿ ಬನ್ನಿ ಎಲ್ರು ಟ್ರೈನಲ್ಲಿ ಹೋಗೋಣ.
Video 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 ಎಲ್ಲರೂ
ಹಾಗೆ ನಾವು ಆಟ ಎಲ್ಲ ಆಡ್ಕೊಂಡು ಮುಗಿಸ್ಕೊಂಡು ಇಲ್ಲೇ ಚುರುಮುರಿ ತಗೊಂಡು ತಿನ್ಕೊಂಡು ಇವಾಗ ಹೊರಗಡೆ ಹೋಗ್ಲಿಕ್ಕೆ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ರೇಟ್ ಎಲ್ಲ ತುಂಬಾ ಜಾಸ್ತಿ, ಸೊ ಅದಕ್ಕೆ ಏನು ಜಾಸ್ತಿ ತಗೊಂಡು ತಿನ್ನಲಿಲ್ಲ. ಹೊರಗಡೆ ಹೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಚುರುಮುರಿ ಇದು ಮಾತ್ರ ತಗೊಂಡು ತಿನ್ಕೊಂಡು ಹೊರಗಡೆ ಹೋಗ್ಲಿಕ್ಕೆ ಹೊರಟ್ವಿ. ನೀವು ಬಂದು ಆಟ ಆಡ್ಕೊಂಡು ಹೋಗಿ ಖುಷಿ ಪಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತು ವಿಡಿಯೋನ ಇಲ್ಲಿಗೆ. ಹೊರಗಡೆ ಬಂದು ಇಲ್ಲಿ ಪಾನಿಪುರಿ ತಗೊಂಡು ತಿನ್ಕೊಂಡು, ಹಾಗೆ ಬಂದು ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ಮನೆ ಕಡೆಗೆ ಹೊರಟ್ವಿ. Thank you for watching. ಇವತ್ತು ವಿಡಿಯೋ ಇದಾಗಿತ್ತು.